Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ದಿನ ತುಂಬ ವಿಶೇಷವಾಗಿ ಒಂದು ಸರಳ ವಿಧಾನದಲ್ಲೇ ತಿಳಿಸಿ ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಸುಮಾರು ಜನ ಅಕ್ಕ ನಮಗೆ ಕೆಲಸದ ಒತ್ತಡಗಳಿದೆ, ಮಂತ್ರ ಎಲ್ಲ ಕೆಲವೊಂದು ಸಮಯದಲ್ಲಿ ಹೇಳ್ಕೊಳ್ಳೋದಕ್ಕಾಗೋದಿಲ್ಲ, ಅದರಿಂದ ಒಂದು ಸುಲಭ ವಿಧಾನದಲ್ಲೇ ನಮಗೆ ತಿಳಿಸ್ಕೊಡಿ ಅಂತ ಹೇಳಿದ್ದಾರೆ. ಈ ಪರಿಹಾರ ಬಂದು ಸ್ನೇಹಿತರೆ, ನಮಗೆ ಪರಿಹಾರ ಶಾಸ್ತ್ರಗಳಲ್ಲಿ ಪ್ರತಿಯೊಬ್ರಿಗೂ ಒಂದೊಂದು ಸಮಸ್ಯೆ ಅನ್ನೋದು ಇದ್ದೇ ಇರುತ್ತೆ. ಆ ಸಮಸ್ಯೆಗಳಿಗೆ ಒಂದು ನಾವು ಹುಡುಕುತ್ತಾ ಹೋದರೆ ನಮಗೆ ಅಲ್ಲೇ ಉತ್ತರ ಕೂಡ ಸಿಗುತ್ತೆ. ತಪ್ಪದೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸಿಕೊಟ್ಟ ಒಂದು ಪರಿಹಾರವನ್ನು ಈ ದಿನ ನಾನು ಎಲ್ರಿಗೂ ಶೇರ್ ಮಾಡ್ತಾಯಿದ್ದೀನಿ. ತುಂಬ ಅಂದರೆ ಈ ಸಂಖ್ಯೆಗಳಲ್ಲಿ ನಮಗೆ ಎಷ್ಟು ಒಳ್ಳೆಯ ರಿಸಲ್ಟ್ ತಂದು ಕೊಡುತ್ತೆ ಅಂದರೆ ಸಾಕಷ್ಟು ಪರಿಹಾರಗಳು ಕಂಡುಕೊಂಡಿರೋರು ತುಂಬ ಜನ ಇದ್ದಾರೆ. ಅದರಲ್ಲೂ ನಾನು ಕೂಡ ಸ್ನೇಹಿತರೆ, ಅದನ್ನು ಹೇಳೋದಕ್ಕೆ ತುಂಬ ಸಂತೋಷ ಆಗುತ್ತೆ. ಏಕೆಂದರೆ ನಾವು ಏನೇ ಒಂದು ಕೆಲಸಕ್ಕೆ ಆಚೆ ಹೋಗಬೇಕು ಅಂದರೂ ಅಥವಾ ಅರ್ಜೆಂಟಾಗಿ ನಮಗೆ ಹಣ ಬೇಕು, ಗೊತ್ತಾಗೋದಿಲ್ಲ. ಕೆಲವೊಂದು ಸಮಯಗಳಲ್ಲಿ ಅವಶ್ಯಕತೆ ತುಂಬ ಬಿಡುತ್ತೆ, ಅರ್ಜೆಂಟಾಗಿ ಬೇಕು, ಸಮಯ ಕೂಡ ಇಲ್ಲ ಅಂತಂದ್ಬಿಟ್ಟು ಆ ಸಮಯದಲ್ಲೆಲ್ಲನೂ ತಕ್ಷಣಕ್ಕೆ ನಮಗೆ ಎಲ್ಲಿಂದ ಬರೋದಕ್ಕೆ ಆಗುತ್ತೆ ಹೇಳಿ, ಆ ಥರ ಆಗೋದಿಲ್ಲ ಅಲ್ವಾ. ಕೆಲವೊಂದು ಸಮಯಗಳಲ್ಲಿ ಹಠಾತ್ತಾಗಿ ನಮಗೆ ಹುಡುಕ್ಕೊಂಡು ಬರುವಂಥ ದುಡ್ಡು, ಅದು ಏನಂತೀವಿ, ಲಕ್ ಅಂತ ಹೇಳ್ತೀವಿ ನೋಡಿ. ಆ ಥರ ಈ ಸಂಖ್ಯೆಗಳನ್ನು ನಾವು ಬರ್ಕೊಂಡಾಗ ನಿಜವಾಗ್ಲೂ ಒಳ್ಳೆಯ ಫಲಿತಾಂಶ ತಂದುಕೊಡುತ್ತೆ ಸ್ನೇಹಿತರೆ. ಯಾರು ಮಾಡ್ಕೊಳ್ತಾರೋ ಅವ್ರಿಗೆ ಆ ರಿಸಲ್ಟ್ ಬಗ್ಗೆ ಗೊತ್ತಿರುತ್ತೆ. ಅದಕ್ಕೂ ಮುಂಚೆ ಇಲ್ಲೊಬ್ರು ಕಮೆಂಟ್ ಓದೋಣ. ನನ್ನ ಕಷ್ಟನೂ ತಾಯಿ ಬಗೆಹರಿಸಿದ್ದಾರೆ ಮೇಡಮ್, ಯಾವುದೇ ನಿಯಮವಿಲ್ಲದೆ ನಿಮ್ಮ ವಿಡಿಯೋ ನೋಡಿದ ತಕ್ಷಣ ಮಾಡ್ಕೊಳ್ತೀನಿ, ಅದು ನನಗೆ ಒಳ್ಳೆಯದಾಗಿದೆ, thank you madam ಅಂತ ಹೇಳಿದ್ದಾರೆ. ತುಂಬ ಹೃದಯದ ಧನ್ಯವಾದಗಳು ನಿಮಗೆ. ಆ ತಾಯಿಯ ಆಶೀರ್ವಾದ ಸದಾ ನಿಮ್ಮ ಕುಟುಂಬದ ಮೇಲೆ ಇರಲಿ, ಆ ತಾಯಿಯ ಅನುಗ್ರಹ ಎಲ್ಲರ ಮೇಲೂ ಇರಬೇಕು ಅಂತಂದ್ಬಿಟ್ಟು ಈ ಪರಿಹಾರನ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಸುಮಾರು ಜನಕ್ಕೆ ನೀವು ಈ ಪರಿಹಾರ ಬಂದು ಯಾವ ಸಮಯದಲ್ಲಾದರೂ ಯಾವ ದಿನವಾದರೂ ನೀವು ಮಾಡ್ಕೊಳ್ಬಹುದು. ಮಂತ್ರಗಳು ಆ ಥರ ಇರೋದಿಲ್ಲ, ನಾವು ಸಮಯ ಅಂತ ನಿಗದಿಪಡಿಸ್ಕೊಳ್ತೀವಿ. ಆದರೆ ಇದಕ್ಕೆ ಮಾತ್ರ ಪ್ರತಿನಿತ್ಯ ನಾವು ನಮಗೆ ಯಾವಾಗೆಲ್ಲ ನೆನಪಾಗುತ್ತೋ ಹಾಗೆಲ್ಲ ಮಾಡ್ಕೊಳ್ಬಹುದು. ಹಾಗೆ ಏನಾದರೂ ಕೆಲಸದ ಮೇಲೆ ನಾವು ಹೋಗ್ತಾ ಇದ್ದೀವಿ, ಆಚೆ ಹೋಗ್ತಾ ಇದ್ದೀವಿ ಅಂದಾಗ ಒಂದು ಆ ಕೆಲಸ ನಾವು ಅಂದ್ಕೊಂಡಂಗೆ ಆದರೆ ಸಾಕಪ್ಪ ಅಂತಂದ್ಬಿಟ್ಟು. ಯಾಕಂದರೆ ಎಷ್ಟು ಸಾರಿ ಸುತ್ತಾಡಿ ಸುತ್ತಾಡಿ ನಮಗೆ ಬೇಜಾರಾಗ್ಬಿಟ್ಟಿದೆ, ಆ ಕೆಲಸ ನಮಗೆ ಯಾಕೋ ಆಗಿ ಬರ್ತಾ ಇಲ್ವೇನೋ, ತುಂಬ ಮನಸ್ಸಿಗೆ ಕಷ್ಟ ಆಗ್ತಾಯಿದೆ, ದುಡ್ಡೆಲ್ಲ ಖರ್ಚಾಗ್ತಾಯಿದೆ, ಸಾಲ ಮಾಡಿಕೊಂಡು ಹೋಗಿ ಬರ್ತಾಯಿದ್ದೀವಿ ಅಂತ ಅನ್ನೋರು ಸುಮಾರು ಜನ ಇದ್ದಾರೆ. ಏಕೆಂದರೆ ನಾವು ಏನು ಕೆಲಸದ ಮೇಲೆ ಹೋಗ್ತೀವಿ ನೋಡಿ, ಅದು ನಿರ್ವಿಘ್ನವಾಗಿ ನೆರವೇರಿದ್ರೆ ಬಹಳ ಸಂತೋಷ ಆಗುತ್ತೆ ಎಲ್ರಿಗೂ.
ಆ ಥರ ಯಾವ ಕೆಲಸನಾದರೂ ಆಗಲಿ ನಿಮಗೆ ಆ ಕೆಲಸ ಶುಭದಾಯಕವಾಗಿ ನಿಮಗೆ ಬರಬೇಕು ಅನ್ನೋದು ಇದ್ದರೆ, ಹಾಗೂ ನೀವೇನೇ ಮನಸ್ಸಲ್ಲಿ ಅಂದ್ಕೊಂಡ್ರೂ ಅದು ತಕ್ಷಣಕ್ಕೆ ನಮಗೆ ಒಂದು ಪ್ರಭಾವ ಅಂತ ಬೀರುತ್ತೆ ನೋಡಿ, ಆ ಥರ ರಿಸಲ್ಟ್ ತಂದುಕೊಡುತ್ತೆ ಇದಕ್ಕೆ. ಯಾಕಂದರೆ ಯಾವುದೇ ಒಂದು ನಮಗೆ ಕಂಡೀಷನ್ಸ್ ಇಲ್ಲ, ಮನಸ್ಸಲ್ಲಿ ನಂಬಿಕೆಯಿಂದ ಮಾಡಿಕೊಂಡು ಕೈಯಲ್ಲಿ ಇದನ್ನು ಬರ್ಕೊಂಡ್ರೆ ಸಾಕು. ಏ ಇದಕ್ಕೆ ಏನು ಸಮಯ ಕೂಡ ಹಿಡಿಯೋದಿಲ್ಲ. ಯಾವ ಸಮಯದಲ್ಲಾದರೂ ಎಷ್ಟು ಸಾರಿ ಆದ್ರೂ ನಾವು ಬರ್ಕೊಂಡು ಆಚೆ ಹೋಗಬಹುದು. ಅಥವಾ ನಮಗೆ ನಿಜವಾಗ್ಲೂ ಸ್ನೇಹಿತರೆ, ಈ ಸಂಖ್ಯೆಗಳು ಎಷ್ಟು ಸಮಸ್ಯೆಗಳನ್ನು ಬಗೆಹರಿಸುತ್ತೆ ಅಂದರೆ, ಏನೇ ಒಂದು ನಿಮಗೆ ಸಮಸ್ಯೆ ಬಂದಿದ್ರೂ ಬರೀ ದುಡ್ಡಿನಿಂದ ಕೂಡಿದ್ದು ಸಮಸ್ಯೆ ಅಂತ ಹೇಳಕ್ಕೆ ಬರಲ್ಲ. ಅದನ್ನು ಬಿಟ್ಟು ಹಲವಾರು ಸಮಸ್ಯೆಗಳು ಅಂತ ಇರುತ್ತೆ. ಅದು ದುಡ್ಡಿನ ಸಮಸ್ಯೆ ಇರಬಹುದು ಅಥವಾ ಬೇರೆ ಸಮಸ್ಯೆಗಳು ಇರಬಹುದು. ನಿಜವಾಗ್ಲೂ ಅದನ್ನೆಲ್ಲ ಬಗೆಹರಿಸುವ ಒಂದು ಶಕ್ತಿ ಈ ಸಂಖ್ಯೆಗಳಿಗೆ ಇದೆ. ಯಾವಾಗಲೂ ನಾವು ಸುಮ್ಮನೆ ಕೂತ್ಕೊಂಡಿರುವಾಗ, ಟಿ ವಿ ನೋಡುವಾಗ ಅಥವಾ ಏನೋ ಒಂದು ಕೆಲಸ ಮಾಡುವಾಗ ಕೂಡ ಇದನ್ನು ಬರ್ಕೊಂಡು, ಕೆಲಸಕ್ಕೆ ಹೋಗಿದ್ರು ಆಚೆ ಇದ್ದರೂ ನೀವು ಎಲ್ಲೇ ಇರಿ ಇದನ್ನು ಬರ್ಕೊಳ್ಬಹುದು. ಆ ಬರ್ಕೊಳ್ಳುವಾಗ ನಿಮ್ಗೆ ಏನು ಮುಖ್ಯ ಅಂತ ಅನಿಸುತ್ತೆ ನೋಡಿ. ಹಾಗೆ ಇನ್ನೂ ವಿಶೇಷವಾಗಿ ನಾವು ಇವತ್ತು ಎಲ್ಲೋ ಕೆಲಸದ ಮೇಲೆ ಹೋಗ್ತಾ ಇದ್ದೀವಿ ಅನ್ನುವಾಗ ನೀವೆಲ್ಲ ತಯಾರಿ ಮಾಡಿಕೊಂಡಾಗ ಕೂಡ ಆ ಕೆಲಸ ನಿರ್ವಿಘ್ನವಾಗಿ ನಮ್ಮ ಕೈಗೂಡಲಿ ಅಂತಂದ್ಬಿಟ್ಟು ಅಂದ್ಕೊಂಡು ಮನಸ್ಸಲ್ಲಿ ನೀವು ಒಂದು ನಿಮಿಷ ಪ್ರಾರ್ಥನೆ ಮಾಡಿಕೊಂಡು ಈ ಸಂಖ್ಯೆನ ಬರ್ಕೊಂಡೋಗಿ. ಸಂಖ್ಯೆನ ಬರ್ಕೊಳ್ಳೋದಕ್ಕೆ ನಮಗೆ ಗ್ರೀನ್ ಪೆನ್ ಬೇಕಾಗುತ್ತೆ ಸ್ನೇಹಿತರೆ. ಯಾಕಂದರೆ ಗ್ರೀನ್ ಅಂದರೆ ಹಸಿರು, ಒಂದು ದುಡ್ಡನ್ನು ಆಕರ್ಷಿಸುವ ಶಕ್ತಿ ಇರುವಂಥ ಕಲರ್ ಅಂತ ಹೇಳ್ಬಹುದು. ಆ ಕಲರ್ಸ್ಗೂ ಹೌದು, ನಾವು ಸುಮಾರು ಜನ ಅಂದ್ಕೊಳ್ಬಹುದು ಪೆನ್ನಲ್ಲಿ ಬರ್ಕೊಂಡ್ಬಿಟ್ರೆ ನಮ್ಗೆ ಬಂದು ಬಿಡುತ್ತಾ ಅಂತಂದ್ಬಿಟ್ಟು. ನಿಜವಾಗ್ಲೂ ನಮಗೆ ಸುಮ್ಮ ಸುಮ್ಮನೆ ಬರುತ್ತೋ ಬಿಡುತ್ತೋ, ಲಕ್ ಅಂತ ಹೇಳ್ತೀವಿ ನೋಡಿ, ಆ ಥರ ನಮಗೆಲ್ಲಾದರೂ ಬ್ಲಾಕೇಜ್ ಆಗಿದ್ರೂ, ಹಣದ ಹಣ ಅಲ್ಲೇ ಸ್ಟ್ರಕ್ ಆಗಿಬಿಟ್ಟಿದೆ, ಬರೋದಿದೆ ಅಂತೇಳೋರು ಕೂಡ, ಹಾಗೂ ಏನೇ ಒಂದು ಕೆಲಸ ಆಗಿರಬಹುದು, ನಿಮ್ಮ ಸಮಸ್ಯೆಗಳು, ಆರೋಗ್ಯ ಸಮಸ್ಯೆ ಮತ್ತೊಂದು ಏನೇ ಇದ್ರೂ ಅದಕ್ಕೆಲ್ಲನೂ ಒಳ್ಳೆಯ ಒಂದು ಔಷಧಿ ಅಂತ ಹೇಳಬಹುದು ಸ್ನೇಹಿತರೆ. ಇದಕ್ಕೆ ಯಾವುದೇ ಒಂದೇ ಒಂದು ರೂಪಾಯಿ ಖರ್ಚಿಲ್ಲದೆ ನಾವು ಹಾಗೆ ಸಮಯನೂ ವ್ಯರ್ಥ ಮಾಡದೆ ಮಾಡಿಕೊಳ್ಳುವ ಪರಿಹಾರ ಅಂತ ಹೇಳ್ತಾ ಇದ್ದೀನಿ. ಇದನ್ನು ನೀವು ಯಾವ ಸಮಯದಲ್ಲಾದರೂ ಬರ್ಕೊಳ್ಳಿ. ನಿಮ್ಮ ಕೈಯಲ್ಲಿ ಸೆವೆನ್ ಏಯ್ಟ್ ನೈನ್ ಅಂತಂದ್ಬಿಟ್ಟು ನಾನು ಈ ಎಡಗೈಯಲ್ಲಿ ಈ ಭಾಗದಲ್ಲಿ ತೋರಿಸಿದ್ದೀನಿ. ನೀವು ಅಲ್ಲಿ ಬರ್ಕೊಂಡ್ರೆ ಅದು ಎರೇಸ್ ಆಗಿಬಿಡುತ್ತೆ ಅಂತ ಏನಾದರೂ ಇದ್ದರೂ ಕೂಡ ನಿಮ್ಮ ಬ ಒಂದು ಎಡ ಭಾಗದಲ್ಲಿ ಯಾವ ಎಲ್ಲಾದ್ರೂ ನೀವು ಬರ್ಕೊಳ್ಬಹುದು ನಿಮ್ಮ ದೇಹದಲ್ಲಿ. ಅದನ್ನು ಅದೇನಾದರೂ ಮತ್ತೆ ರಿಮೂವ್ ಆಗಿಬಿಟ್ರೆ, ಎರೇಸ್ ಆಗಿದೆ ಅಂತಂದರೆ ಮತ್ತೆ ಬರ್ಕೊಳ್ಳಿ. ಯಾಕಂದರೆ ಬರ್ಕೊಳ್ತಾ ಇದ್ದರೆ ಪ್ರತಿನಿತ್ಯ ನಮಗೆ ಒಳ್ಳೆಯ ಅವಕಾಶಗಳು ಅನ್ನೋದು ನಿಜವಾಗ್ಲೂ ತಪ್ಪದೆ ಹುಡುಕಿ ಬರುತ್ತೆ.
ಇದನ್ನು ನೀವು ಕೂಡ ಈ ದಿನ ಮಾಡ್ಕೊಳ್ಳಿ, ಎಲ್ಲ ಒಳ್ಳೆಯದಾಗಲಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.